ರಾವಣನ ಸಂಹಾರಕ್ಕೆ ಲಂಕೆಗೆ ಹೊರಟ ಶ್ರೀರಾಮನಿಗೆ ಸಮುದ್ರದ ಮೇಲೆ ಸೇತುವೆ ಕಟ್ಟಲು ಸಣ್ಣ ಅಳಿಲು ಸಹ ಸಹಾಯ ಮಾಡಿದೆ ಎಂಬ ಉಲ್ಲೇಖ ರಾಮಾಯಣದಲ್ಲಿದೆ. ಅದೇ ಅಳಿಲಿನ ಬೃಹದಾಕಾರದ ಕಲಾಕೃತಿಯನ್ನು ಅಯೋಧ್ಯೆಯ ಧಾಮ್ ಜಂಕ್ಷನ್ನಲ್ಲಿ ನಿರ್ಮಿಸಲಾಗಿದ್ದು, ಐದು ಕಲಾಕೃತಿಗಳನ್ನು ಆರ್ಟ್ ವಾಲೆ ಹುಬ್ಬಳ್ಳಿಯ ಇನ್ಫ್ರಾಸ್ಟ್ರಕ್ಚರ್ ಸಂಸ್ಥೆ ನಿರ್ಮಿಸಿರುವುದು ಮತ್ತೊಂದು ವಿಶೇಷ. ಹೌದು, ಹುಬ್ಬಳ್ಳಿ ಕೊಪ್ಪಿಕಾ ರಸ್ತೆಯ ಆರ್ಟ್ ವಾಲೆ ಸಂಸ್ಥೆ ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕರಾದ ಗೌತಮ್ ಓಸ್ತವಾಲ್ ಹಾಗೂ ಆರ್ಟ್ ಡೈರೆಕ್ಟರ್ ನಿಧಿ ಓಸ್ತವಾಲ್ ಅವರು ಮಾರ್ಗದರ್ಶನದಲ್ಲಿ ಈ ಕಲಾಕೃತಿಯನ್ನು ನಿರ್ಮಿಸಲಾಗಿದೆ. ಕಲಾಕೃತಿ ನಿರ್ಮಾಣದ ಪ್ರಾಜೆಕ್ಟ್ ಮುಖ್ಯಸ್ಥ ಸನತ್ ಪಾಟೀಲ್, ಕಿರಿಯ ಆರ್ಕಿಟೆಕ್ಟ್ ವಿನಯ್ ಕುಮಾರ್ ಕುಂಬಾರ್ ಸೇರಿದಂತೆ ಒಟ್ಟು ಇಪ್ಪತ್ತು ಜನ ಸಿಬ್ಬಂದಿ ಕೇವಲ ಮೂವತ್ತೈದು ದಿನಗಳಲ್ಲಿ ಕಲಾಕೃತಿ ಸಿದ್ಧಪಡಿಸಿದ್ದಾರೆ. ಅದು ಕೂಡ ಉಚಿತವಾಗಿ ಸೇವೆಯ ರೂಪದಲ್ಲಿ ಸಲ್ಲಿಸಿದ್ದಾರೆ.
ನಾನು ಆರ್ಕಿಟೆಕ್ಟ್ ನಿಧಿ, ಆರ್ಟ್ ಡೈರೆಕ್ಟರ್, ಆರ್ಟ್ ವಾಲೆ ಅಂತ. ನಮಗೆ ಭಾಳ ಬಿಗ್ ಅಪಾರ್ಚುನಿಟಿ ಸಿಕ್ಕೈತ್ರಿ. ಅದು ಅಯೋಧ್ಯ ರೈಲ್ವೆ ಸ್ಟೇಷನ್ ಬ್ಯೂಟಿಫಿಕೇಷನ್ ನಮಗೆ ಸಿಕ್ಕೈತ್ರಿ ಆರ್ಟ್ ವಾಲೆಗೆ. ಅಲ್ಲೇ ನಾವು ನಾಲ್ಕು ಆರ್ಟ್ ವರ್ಕ್ಸ್ ಮಾಡಿದ್ವಿ ರೀ. ಒಂದು ರಾಮ ಮಂದಿರ್ ಮತ್ತು ಅದು ರಾಮ ಮಂದಿರ್ ವರ್ಡಿಂಗ್ಸಿಂದ ಅದು ಎಲ್ ಎಲ್ಲ ನಾಲ್ಕು ಆರ್ಟ್ ವರ್ಕ್ ತ್ರೀ ಡಿ ಮತ್ತು ಲೈಟಿಂಗ್ ಇತ್ತು ಐತ್ರಿ. ಒಂದು ರಾಮ ಮಂದಿರ್ silhouette forty six feet huge ಐತ್ರಿ. ಅದು ಮೇನ್ ಆಟ್ರಿಯಮ್ ಸ್ಪೇಸ್ ಒಳಗೆ ಐತ್ರಿ. ಮತ್ತು ಒಂದು ಸ್ಕ್ವಿರಲ್ ಮಾಡಿದ್ವಿ, ಅದು ಕಾಟನ್ ಸ್ಟೀಲಿಂದ ಐತಿ, ಅದು ಫಿಫ್ಟೀನ್ ಫೀಟ್ ಹ್ಯೂಜ್ ಐತಿ. ಮತ್ತು ಒಂದು ಸರಿಯು ಘಾಟ್, ಅದು ಫಾರ್ಟಿ ಸಿಕ್ಸ್ ಫೀಟ್ ಹ್ಯೂಜ್ ಐತಿ. ಇದು ಎಲ್ಲರೂ ನನ್ನ ಟೀಮ್ ಮತ್ತು ನಾವು ಒನ್ ತರ್ಟಿ ಫೈವ್ ಡೇಸ್ ಮತ್ತು ಒಳಗೆ ಕಂಪ್ಲೀಟ್ ಮಾಡಿದ್ವಿ. ಮತ್ತು ನಾ ನನ್ನ ಹುಬ್ಳಿ ಒಳಗೆ ಸಿಕ್ಸ್ಟಿ ಮೆಂಬರ್ಸ್ ಇದ್ದಾವೆ ರೀ ಟೀಮ್ ಒಳಗೆ. ಟ್ವೆಂಟಿ ಟೀಮ್ ಮೆಂಬರ್ಸ್ ಅಲ್ಲೇ ಹೋಗ್ಯಾರ ರೀ.
ಇನ್ನು ಜಂಕ್ಷನ್ ಮುಖ್ಯ ದ್ವಾರದ ಬಳಿ ಎ ತ್ರೀ ಪ್ಯಾಕೇಜ್ನಲ್ಲಿ ಕಾಟರ್ನ್ ಸ್ಟೀಲ್ನಲ್ಲಿ ಈ ಕಲಾಕೃತಿಯನ್ನು ಈಗಾಗಲೇ ಸ್ಥಾಪಿಸಲಾಗಿದೆ. ಅಳಿಲು ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಐದು ಅಡಿ ಎತ್ತರವಿದ್ದು ಎರಡು ಪಾಯಿಂಟ್ ಐದು ಟನ್ ತೂಕವಿದೆ. ಇದು ಭಾರತದ ಅತಿ ಎತ್ತರದ ಅಳಿಲಿನ ಆಕೃತಿ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಅದರಂತೆ ರೈಲ್ವೆ ಜಂಕ್ಷನ್ನಲ್ಲಿ ನಲವತ್ತು ಅಡಿ ಎತ್ತರದ ಅಯೋಧ್ಯೆಯ ರಾಮ ಮಂದಿರ, ಎಂಟು ಪಾಯಿಂಟ್ ಐದು ಅಡಿ ಎತ್ತರದ ರಿಟೆಕ್ ಎಂಟು ಪಾಯಿಂಟ್ ಐದು ಅಡಿ ಎತ್ತರದ ಅಯೋಧ್ಯೆ ಹಾಗೂ ಒಂಬತ್ತು ಪಾಯಿಂಟ್ ರಿಟೆಕ್ ಒಂಬತ್ತು ಅಡಿ ಎತ್ತರದ ನಾಮಫಲಕ ಹಾಗೂ ನಲವತ್ತು ಅಡಿ ಎತ್ತರದ ಸರಾಯು ನದಿ ಘಾಟ್ ಕಲಾಕೃತಿಗಳನ್ನು ಆರ್ಟ್ ವಾಲೆ ಸಂಸ್ಥೆ ನಿರ್ಮಿಸಿದೆ.
ಸೊ ನಮಗೆ ನದರ್ನ್ ರೈಲ್ವೇಸಿಂದ ಆಪರ್ಚುನಿಟಿ ಸಿಕ್ತು ಬ ಅಯೋಧ್ಯೆ ರೈಲ್ವೆ ಸ್ಟೇಷನ್ ಬ್ಯೂಟಿಫೈ ಮಾಡಲಿಕ್ಕೆ. ಸೊ ಅಲ್ಲಿ ನಾವು ನಾಲ್ಕು ಆರ್ಟ್ ವರ್ಕ್ ಬ್ಯೂಟಿಫೈ ಮಾಡಿದ್ದೀವಿ. ಸೊ ಒಂದು welcome ಇದರಲ್ಲಿ ರಾಮ ಮಂದಿರದ ಮ್ಯೂರಲ್ ಮಾಡಿದ್ದೀವಿ, ತ್ರೀ ಡಿ ಮ್ಯೂರಲು. ಆಮೇಲೆ ಇನ್ನೊಂದು ಅಳಿಲು ಸೇವೆ ಅಂತೇಳಿ ಅಳಿಲುದು ಒಂದು ಸ್ಟ್ಯಾಚ್ಯೂ ಮಾಡಿದ್ವಿ ಹದಿನೈದು ಅಡಿಯ ಹೈಟಲ್ಲಿ. ಆಮೇಲೆ ಇನ್ನೊಂದು ಎರಡು ವಾಲಿಗೆ, ದೊಡ್ಡ ವಾಲಿಗೆ ಫಾರ್ಟಿ ಸಿಕ್ಸ್ ಫೀಟದು ಒಂದು ರಾಮ ಮಂದಿರ ಗೋಪುರದ ಒಂದು ಮ್ಯೂರಲ್ ಮಾಡಿದ್ದೀವಿ. ಆಮೇಲೆ ಇನ್ನೊಂದು ಸರಾಯು ಘಾಟದು ಒಂದು ಮ್ಯೂರಲ್ ಮಾಡಿದ್ದೀವಿ ಸರ್ ಅದರಲ್ಲಿ. ಆಮೇಲೆ ಈ ಆರ್ಟ್ ವರ್ಕ್ ಎಲ್ಲ ರೈಲ್ವೆಗೆ ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿದ್ದೀವಿ. ಆಮೇಲೆ ಕಲ್ಯಾಣ್ ಜ್ಯುವೆಲ್ಲರ್ಸ್ ಅವರು ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ ಸರ್ ಇದು ಈ ಆರ್ಟ್ ವರ್ಕು.
ಅಪ್ರೋಚ್ ಮಾಡಿದ್ರ ಇನ್ನು ನೀವೇ ಮಾಡ್ತೀರಿ ಅಂತೇಳಿ?
ನಾವು ಆ್ಯಕ್ಚುಲಿ ಸರ್, ನಾವು ಮೊದಲಕ್ಕಿಂತ ನೀವು ನೋಡಿರ್ಬೋದು, ಹುಬ್ಬಳ್ಳಿ, ಧಾರವಾಡ, ಹೊಸಪೇಟು, ಬೆಳಗಾಂ ಸ್ಟೇಷನಲ್ಲಿ ಆರ್ಟ್ ವರ್ಕ್ಸ್ ಎಲ್ಲ ನಾವೇ ಮಾಡಿದ್ವಿ ಸರ್, ಬ್ಯೂಟಿಫೈ. ಸೊ ಅದನ್ನು ನೋಡಿಬಿಟ್ಟು ನದರ್ನ್ ರೈಲ್ವೇಸ್ ನಮ್ಗೆ ಇನ್ವೈಟ್ ಮಾಡಿದರು, ನೀವು ಏನಾರ ಮಾಡ್ಬೋದಾ ರಾ- ಅಯೋಧ್ಯೆ ಸ್ಟೇಷನ್ದಲ್ಲಿ ಅಂತೇಳಿ. ಸೊ ಅದಕ್ಕೆ ಬಟ್ ಅದರಲ್ಲಿ ಅದೇ ಹೇಳಿದಲ್ಲ, ನಾವು ಐದು ತಿಂಗಳ ಮಾಡೋದು ಕೆಲಸ ಮೂವತ್ತೈದು ದಿವಸದಲ್ಲಿ ಮುಗಿಸಿದ್ವಿ. ಯಾಕಂದ್ರೆ ಟೈಮ್ ಪೀರಿಯಡ್ ಶಾರ್ಟ್ ಇತ್ತು ಸರ್ ಅದು. ಸೊ ಅದರಲ್ಲಿ ಅವ್ನ ಇನ್ವೈಟ್ ನಮ್ಮ ಸರ್ ಡಿಸೈನ್ ಫಸ್ಟ್ ನಾವು ಕನ್ಸೆಪ್ಟ್ ಮಾಡಿ ಒಂದು ಎಲ್ಲ ವಾಲ್ಗೆ ಒಂದು ಮೂರು ಮೂರು ಆಪ್ಷನ್ ಪ್ರೆಸೆಂಟ್ ಮಾಡಿದ್ವಿ ಸರ್. ಅದರಲ್ಲಿ ನಾಲ್ಕು ಆಪ್ಷನ್ ಸೆಲೆಕ್ಟ್ ಮಾಡಿ ನಾವು ವಿತಿನ್ ತರ್ಟಿ ಫೈವ್ ಡೇಸಲ್ಲಿ ಮುಗಿಸಿ, ನಮ್ಮ ಟೀಮಲ್ಲಿ ಮುಗಿಸಿ ಬಂದಿದ್ದಾರೆ ಸರ್ ಅದು.
ಒಟ್ನಲ್ಲಿ ಅಯೋಧ್ಯೆಯ ಅಲಂಕಾರಕ್ಕೆ ಹುಬ್ಬಳ್ಳಿಯ ಕೊಡುಗೆ ಅವಿಸ್ಮರಣೀಯವಾಗಿದೆ. ಹುಬ್ಬಳ್ಳಿಯ ಕಲಾವಿದರ ಕೈಚಳಕ ಅಯೋಧ್ಯೆಯ ರಾಮನ ಮನಸ್ಸಿಗೆ ಮುದ ನೀಡುವಂತಾಗಿರುವುದು ಎಲ್ಲೆಡೆಯೂ ಪ್ರಶಂಸೆಗೆ ಪಾತ್ರವಾಗಿದೆ. Nine live news Hubballi.